ನೋಡಿ, ಸಾರ್ವಜನಿಕ ಜೀವನದಲ್ಲಿ ಯಾವಾಗಲೂ ಕೂಡ ನಮ್ಮ ನಡೆ ನುಡಿಯನ್ನ ಜನ ನೋಡ್ತಾರೆ. ಇವೆಲ್ಲ ಪ್ರಕರಣಗಳು ನೋಡಿದ್ರೆ ಜನರಿಗೆ ನಮ್ಮ ಮೇಲೆ ಭರವಸೆ ಕಮ್ಮಿ ಆಗ್ತದೆ. ನೀವು ಗಮನಿಸಿದ್ರೋ ಇಲ್ಲೋ, ಒಂದು ಕೆಲವು ವರ್ಷದ ಹಿಂದೆ ಬೊಮ್ಮಾಯಿ ಅವರು, ನಾನು ಮಂತ್ರಿ ಇದ್ದೆ, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದೆ. ಬೊಮ್ಮಾಯಿ ಅವರು ನಮ್ದು ವಾಗ್ವಾದ ನಡೀತಾ ಇತ್ತು ಅವ್ರ ಅಪೋಸಿಷನ್. ಮೇಲ್ಗಡೆ ಎಲ್ಲ ಮಕ್ಕಳು ಕೂತಿದ್ರು, ಚಿಕ್ಕ ಸದನ ನಡಿಬೇಕಾದ್ರೆ ಎಲ್ಲ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲರೂ ಸದನ ವೀಕ್ಷಣೆ. ನಾನೇ ಎದ್ದು ನಿಂತು ಹೇಳಿದೆ, ನಮ್ಮ ವರ್ತನೆಗಳು ನೋಡಿ, ನಮ್ಮ ಬಿಹೇವಿಯರ್ ನೋಡಿ, ನಮ್ಮ ಆಟಿಟ್ಯೂಡ್ ನೋಡಿ, ನೀವು ಇಲ್ಲಿರುವಂತ ಎಲ್ಲಾ ಮಕ್ಕಳಿಗೆ ಗ್ಯಾಲರಿನಲ್ಲಿ ಕೂತಿದ್ರು ಅವರಿಗೆ ಪ್ರಶ್ನೆ ಮಾಡಿ ಏನಾಗ್ಬೇಕು ಅಂತ ಅಂದ್ರೆ ಎಲ್ಲರೂ ಡಾಕ್ಟರ್ ಅಂತಾರೆ, ಇಂಜಿನಿಯರ್ ಅಂತಾರೆ, ಆರ್ಟಿಸ್ಟ್ ಕೂಡ ಅನ್ಬೋದು. ಕೆಲವು ಜನ ಇನ್ನ IAS, IPS, ಸರ್ಕಾರಿ ನೌಕರಿ ಅನ್ನೋದು ಯಾರ ಬಾಯಿನಲ್ಲೂ ಕೂಡ ನಾನು ರಾಜಕಾರಣಿ ಆಗ್ಬೇಕು ಅಂತ ಬರೋದಿಲ್ಲ. ಶಾಸಕ ಆದ್ರೆ ಯಾರು ಶಾಸನ ಮಾಡೋದು? ಒಂದು ಶಾಸನದಿಂದ ಲಕ್ಷಾಂತರ ಜನರ ಬದುಕು ಹಸನ್ ಮಾಡ್ಬೋದು ನಾವು ಬೇಕಿದ್ರೆ. ಆದ್ರೆ ನಾ ಇದೇ ಹೇಳೋದು, ಸದನದಲ್ಲೇ ಹೇಳೋದು. ಬೊಮ್ಮಾಯಿ ಅವ್ರು ಏನ್ ಹೇಳಿದ್ರು, ನಿಮ್ ವಿಚಾರ ಇರ್ಬೋದು, ಬಟ್ ರಾಜಕಾರಣಿಗಳ ಬಗ್ಗೆ ಬಹಳ ಒಳ್ಳೆ ಗೌರವ ಇದೆ. ಇಲ್ಲ, we have failed to inspire people. ನಾವು ನಮ್ಮ ಯುವ ಜನರಿಗೆ ಸ್ಫೂರ್ತಿ ಆಗಲಿಕ್ಕೆ ವಿಫಲರಾಗಿದ್ದೇವೆ ನಮ್ಮ ನಡೆಯಿಂದ, ನಮ್ಮ ನುಡಿಯಿಂದ. ಆಮೇಲೆ ಇಂಥ ಪ್ರಕರಣಗಳು ಬಂದಾಗೆಲ್ಲ ಇನ್ನೂ ಕೂಡ ನಮ್ಮ ಕ್ರೆಡಿಬಿಲಿಟಿ ಇರೋದಾಗ್ತದೆ. ಇದು ನಮ್ಗೆಲ್ಲರಿಗೂ ತಲೆ ತಗ್ಗಿಸುವಂತ ವಿಚಾರ, ನಾಚಿಕೆ ಬರುವಂತ ವಿಚಾರ. ಆಪರೇಷನ್ ಕಮಲ ಇರ್ಬೋದು, ನಿಮ್ಮ ಯಾವುದು ಭ್ರಷ್ಟಾಚಾರ ಇರ್ಬೋದು, ಇಂಥ ವಿಡಿಯೋಗಳು ಬರೋದಿರ್ಬೋದು. ಕೆಲವು ಸರಿ ನಾವು ಮಾತಾಡೋದಿರ್ಬೋದು, ನನ್ ಸೇರ್ಸೆ ಹೇಳ್ತಾರೆ, ನಾವು ಮಾತನಾಡೋದಿರ್ಬೋದು, ಯಾವುದು ಯುವಕರಿಗೂ ನಾವು ಸ್ಫೂರ್ತಿ ನೀಡ್ತಾ ಇಲ್ಲ. ಹೌದು, ನೀವು ಬಂದು ರಾಜಕೀಯಕ್ಕೆ ಆಗ್ಬೇಕು, ನೀವು ಏನು ಬದಲಾವಣೆ ಕಾಣ್ಬೇಕಂತ ಇದ್ರೆ ಆ ಬದಲಾವಣೆ ನೀವೇ ಆಗ್ಬೋದು ಅನ್ನೋದು. Sorry, we are failed to inspire.